ರಾತ್ರಿಯ ಗೀತೆಗಳು ಅಕ್ಟೋಬರ್ ಹದಿನೈದು. ನಿಮ್ಮಲ್ಲಿರುವ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರೆಲ್ಲರಿಗೆ ಸಾತ್ವಿಕತ್ವದಿಂದಲೂ ಭಯದಿಂದಲೂ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧವಾಗಿರಿ. ಒಂದು ಪೇತ್ರ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೈದನೇ ವಚನ. ಈ ನಡವಳಿಕೆಯನ್ನು ಅನುಸರಿಸಿ ನಿರೀಕ್ಷೆಯ ಸುವಾರ್ತೆಯನ್ನು ಸಾರುವ ನಾವು ಬೋಧಕನಾದ ಯೇಸು ಮತ್ತು ಅಪೋಸ್ತಲರನ್ನು ಹಿಂಬಾಲಿಸುತ್ತಿದ್ದೇವೆ. ಅವರಲ್ಲಿ ಅತ್ಯಧಿಕವಾದ ನಿರೀಕ್ಷೆ, ನಂಬಿಕೆ, ವಿಶ್ವಾಸ, ಪ್ರೀತಿ, ಸಂತೋಷ ಮತ್ತು ಸಮಾಧಾನದ ಈ ಮನೋಭಾವನೆ ಇದ್ದದರಿಂದಲೇ ಅವರು ಉಪದ್ರವದಲ್ಲಿಯೂ ಆನಂದಿಸಿದರು ಮತ್ತು ಅವರು ಹಾಗೆ ಮಾಡಿದರು. ಅಪೋಸ್ತಲರು ಮುಂದೆ ಬರಲಿರುವ ಮಹಿಮೆಯಲ್ಲಿಯೂ ಪಾಲು ಹೊಂದಲು ಈಗ ಕ್ರಿಸ್ತನ ಪಾಡುಗಳಲ್ಲಿ ಪಾಲುಗೊಳ್ಳಲು ಅರ್ಹರೆಂದು ಪರಿಗಣಿಸಲ್ಪಟ್ಟು ದೇವರನ್ನು ಸ್ತುತಿಸಿ ಹಾಡಿದರು. ಹಾಗಾದರೆ ಪ್ರಿಯ ಸಹೋದರರೇ, ಲೋಕದಲ್ಲಿ ಸಾಕಷ್ಟು ಕಣ್ಣೀರು ಮತ್ತು ಭಯಗಳಿವೆ, ಬಹಳಷ್ಟು ದುಃಖಗಳಿವೆ ಎಂಬುದನ್ನು ನಾವು ಅರಿತುಕೊಳ್ಳೋಣ. ನಾವು ಹೆಚ್ಚೆಚ್ಚಾಗಿ ನಮ್ಮ ಸಮಯ, ಬಲ, ತಲಾಂತುಗಳು ಮತ್ತು ಸಂತೋಷ ಇತರೆಗಳನ್ನು ಈ ಬಡ ಲೋಕದ ಮಾನಸಿಕ ಯಾತನೆಯನ್ನು ನಿವಾರಿಸಲು ಉಪಯೋಗಿಸೋಣ. ಯೇಸುವಿನ ವಾಕ್ಯಗಳನ್ನು ಗಮನಿಸಿರಿ. ದೇವರು ಅವರ ಎಲ್ಲಾ ಕಣ್ಣೀರನ್ನು ಒರೆಸಿಬಿಡುವನು. ಪರಲೋಕದಲ್ಲಿರುವ ನಿಮ್ಮ ತಂದೆಯು ಪರಿಪೂರ್ಣವಾಗಿರುವಂತೆ ನೀವು ಪರಿಪೂರ್ಣವಾಗಿರಿ. ಭವಿಷ್ಯದಲ್ಲಿ ಕ್ರಿಸ್ತನು ಮತ್ತು ಸಭೆಯ ಮೂಲಕ ದೇವರು ಮಹತ್ಕಾರ್ಯವಾಗಿ ಭೂಮಿಯಲ್ಲಿರುವವರ ಕಣ್ಣೀರನ್ನೆಲ್ಲ ಒರೆಸಿಬಿಡುವನು. ಪ್ರಸ್ತುತ ಈಗಿನ ಸಮಯದಲ್ಲಿ ಆ ಕೆಲವು ಕಣ್ಣೀರನ್ನು ಒರೆಸೋಣ. ಆದ್ದರಿಂದ ಈ ಲೋಕದವರು ದೇವರೊಂದಿಗೆ ಐಕ್ಯತೆ ಹೊಂದಲು ಮರಳಿ ಬಂದು ದೇವರ ಮಾರ್ಗಕ್ಕೆ ತಿರುಗಲು ನಾವು ಭವಿಷ್ಯದಲ್ಲಿ ಸಹಾಯ ಮಾಡುತ್ತೇವೆ. ಇದು ಮಾತ್ರವಲ್ಲದೆ ಈಗಿನ ಕಾಲದ ನಂಬಿಗಸ್ತರು ಯೇಸುವಿನ ಹೆಜ್ಜೆ ಜಾಡಿನಲ್ಲಿ ಅಧಿಕ ಎಚ್ಚರಿಕೆಯಿಂದ ನಡೆಯಲು ಮತ್ತು ಒಳ್ಳೆಯ ರೀತಿಯಲ್ಲಿ ನಡೆಯಲು ಒಬ್ಬರಿಗೊಬ್ಬರು ಪ್ರೋತ್ಸಾಹಿಸಲು ಸಹಾಯ ಮಾಡೋಣ. ರೀಪ್ರಿಂಟ್ ಐದು ಸಾವಿರದ ಎರಡು ನೂರ ಹದಿನಾಲ್ಕು.
ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ನಿಮ್ಮನ್ನೆಲ್ಲ ವರವೇರುತ್ತೇನೆ. ನಾವು ನೋಡ್ತಾ ಇರೋದು ಅಕ್ಟೋಬರ್ ಹದಿನೈದರ ರಾತ್ರಿಯ ಹಾಡುಗಳು ಅನ್ನೋ ಒಂದು ಬರಹವನ್ನ.
ಹ್ಮ್.
ಇದರ ಕೇಂದ್ರದಲ್ಲಿರೋದು ಒನ್ ಪೇತ್ರ ಮೂರು ಪಾಯಿಂಟ್ ಹದಿನೈದು.
ಹ್ಮ್.
ನಿಮ್ಮಲ್ಲಿರುವ ನಿರೀಕ್ಷೆಯ ವಿಷಯದಲ್ಲಿ ನಿಮ್ಮನ್ನು ವಿಚಾರಿಸುವ ಪ್ರತಿಯೊಬ್ಬನಿಗೆ ಉತ್ತರ ಕೊಡೋದಕ್ಕೆ ಯಾವಾಗಲೂ ಸಿದ್ಧರಾಗಿರಿ ಅಂತ. ಇದು ನಿಜಕ್ಕೂ ಯೋಚನೆಗೆ ಹಚ್ಚುವ ಮಾತಲ್ವಾ?
ಹೌದು, ಖಂಡಿತ ಬಹಳ ಪ್ರಬಲವಾದ ಮಾತು.
ಸರಿ, ಹಾಗಾದ್ರೆ ಈ ಅಧ್ಯಯನದ ನಮ್ಮ ಗುರಿ ಏನು ಅಂದ್ರೆ, ಈ ಬರಹದಲ್ಲಿ ಬರುವ ನಿರೀಕ್ಷೆ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್.
ಅದರಲ್ಲೂ ಕಷ್ಟ ಬಂದಾಗ ಈ ನಿರೀಕ್ಷೆ ಹೇಗಿರುತ್ತೆ, ಮತ್ತೆ ಇದು ನಮ್ಮಿಂದ ಏನು ಬಯಸುತ್ತೆ, ಅದನ್ನ ನೋಡೋಣ.
ಹ್ಮ್. ಹೌದು, ಯಾಕಂದ್ರೆ ಈ ಪತ್ರ ಬರೆದ ಸನ್ನಿವೇಶವೇ ಅದು. ಅಂದ್ರೆ ಆಗಿನ ಕ್ರೈಸ್ತರು ಬಹಳ ಕಷ್ಟದಲ್ಲಿದ್ರು.
ಹೌದು ಹೌದು, ಅದು ಈ ನಿರೀಕ್ಷೆಗೆ ಒಂದು ಆಳವಾದ ಅರ್ಥ ಕೊಡುತ್ತೆ.
ನಿಜ.
ಇಲ್ಲಿ ಒಂದು ವಿಷಯ ತುಂಬಾ ಕುತೂಹಲ ಮೂಡಿಸುತ್ತೆ. ಅಪೋಸ್ತಲರು ಅಷ್ಟು ಕಷ್ಟದಲ್ಲೂ ಸಂತೋಷದಿಂದ ದೇವರಿಗೆ ಸ್ತೋತ್ರ ಹಾಡುಗಳನ್ನ ಹಾಡ್ತಾ ಇದ್ರು ಅಂತ ಇದೆಯಲ್ಲ.
ಹ್ಮ್ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣವೇ. ಮೊದಲಿಗೆ ಒಂದು ಪೇತ್ರ ಮೂರು ಹದಿನೈದಕ್ಕೆ ಬರೋಣ. ನಮ್ಮ ನಿರೀಕ್ಷೆಯನ್ನ ವಿವರಿಸಲು ಸಿದ್ಧರಾಗಿರಿ ಅಂತ. ಯಾವ ರೀತಿಯ ನಿರೀಕ್ಷೆ ಇದು? ಸುಮ್ಮನೆ ಎಲ್ಲ ಸರಿಯೋಗುತ್ತೆ ಅನ್ನೋ ಆಶಾವಾದನ? ಇಲ್ಲ ಇಲ್ಲ, ಅದಕ್ಕಿಂತ ಇದು ತುಂಬಾ ಬೇರೆ. ಇಲ್ಲಿ ಆಕರ್ಷಕವಾದ ವಿಷಯವೇ ಅದು. ಈ ಬರಹ ಹೇಳೋ ನಿರೀಕ್ಷೆ ಅಂದ್ರೆ ಕೇವಲ ಹೊರಗಿನ ಪರಿಸ್ಥಿತಿ ಬದಲಾಗುತ್ತೆ ಅಂತ ಕಾಯೋದಲ್ಲ.
ಓ.
ಬದಲಿಗೆ ಸಂಕಟ, ನೋವು ಇದ್ದಾಗ್ಲೂ ನಮ್ಮೊಳಗೆ ಒಂದು ಆಳವಾದ ಭರವಸೆ, ವಿಶ್ವಾಸ, ಪ್ರೀತಿ, ಸಂತೋಷ, ಶಾಂತಿ ಇದು ಇರುತ್ತೆ ಅಂತ.
ಹ್ಮ್.
ಇದು ಯೇಸು ಮತ್ತು ಅಪೊಸ್ತಲರು ತೋರಿಸಿದ ಮಾದರಿ ಅಂತ ಬರಹ ಹೇಳುತ್ತೆ. ಅವರು ಹೇಗೆ ಕಷ್ಟದಲ್ಲೋ ಹಾಗಿದ್ರು ಅನ್ನೋದೇ ಮುಖ್ಯ ಇಲ್ಲಿ.
ಹೌದು, ನೀವು ಹೇಳಿದ್ದು ಸರಿ. ಅಪೊಸ್ತಲರು ಕಷ್ಟದಲ್ಲಿ, ಅಂದ್ರೆ ಸೆರೆಮನೆಯಲ್ಲಿದ್ದಾಗ ಕೂಡ ಸ್ತುತಿಗೀತೆ ಹಾಡಿದ್ರು ಅನ್ನೋ ವಿವರ ಇದೆಯಲ್ಲ, ಅದು ನಿಜಕ್ಕೂ ಮನಸ್ಸಿಗೆ ನಾಟುತ್ತೆ.
ಖಂಡಿತವಾಗಿಯೂ. ಅಂದ್ರೆ ಅವರು ಕಷ್ಟವನ್ನೇ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ರು.
ಹೇಗೆ?
ಬರಹದ ಪ್ರಕಾರ ಕ್ರಿಸ್ತನ ಕಷ್ಟಗಳಲ್ಲಿ ಪಾಲುದಾರರಾಗೋದು ಒಂದು ಗೌರವ ಅಂದ್ಕೊಂಡಿದ್ರು.
ಓ, ಹಾಗೆ.
ಹ್ಮ್ ಅಷ್ಟೇ ಅಲ್ಲ, ಆ ಕಷ್ಟಗಳನ್ನ ಮುಂದೆ ಬರಲಿರುವ ಒಂದು ದೊಡ್ಡ ಮಹಿಮೆಯ ಜೊತೆ ಹೋಲಿಸಿ ನೋಡ್ತಾ ಇದ್ರು. ಅದಕ್ಕೊಂದು ದೊಡ್ಡ ಅರ್ಥ, ಒಂದು ಉದ್ದೇಶ ಇದೆ ಅಂತ ನಂಬಿದ್ರು.
ಹ್ಮ್ ಅಂದ್ರೆ ಕಷ್ಟದಲ್ಲಿ ಒಂದು ಅರ್ಥವನ್ನು ಹುಡುಕೋದು.
ಹೌದು. ಮನಃಶಾಸ್ತ್ರಜ್ಞರು ಕೂಡ ಹೇಳ್ತಾರೆ, ಕಷ್ಟದಲ್ಲಿ ಅರ್ಥ ಕಂಡುಕೊಂಡ್ರೆ ಅದನ್ನು ಸಹಿಸ್ಕೊಳ್ಳೋಕೆ ಸಹಾಯ ಆಗುತ್ತೆ ಅಂತ.
ಇದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಹಾಗಾದ್ರೆ ಈ ರೀತಿಯ ನಿರೀಕ್ಷೆ ಲೋಕದಲ್ಲಿ ನಾವು ಸಾಮಾನ್ಯವಾಗಿ ಕಾಣುವ ದುಃಖ, ಭಯ, ಆತಂಕಗಳಿಗೆ ಹೇಗೆ ವ್ಯತಿರಿಕ್ತವಾಗಿದೆ? ಯಾಕೆಂದ್ರೆ ನಾವು ಸುತ್ತ ನೋಡಿದ್ರೆ ಸಮಸ್ಯೆಗಳೇ ಜಾಸ್ತಿ ಕಾಣುತ್ತೆ ಅಲ್ವಾ?
ಹೌದು, ಈ ಬರಹ ಅದನ್ನೇ ಗುರುತಿಸುತ್ತೆ. ಜಗತ್ತಿನಲ್ಲಿ ಈಗಾಗಲೇ ತುಂಬಾ ನೋವಿದೆ, ಕಣ್ಣೀರು, ಭಯ ಇದೆ ಅಂತ ಒಪ್ಕೊಳ್ಳುತ್ತೆ.
ಸರಿ.
ಆದರೆ ಈ ಕ್ರಿಸ್ತಿಯ ನಿರೀಕ್ಷೆ ಅದಕ್ಕೊಂದು ಉತ್ತರ ಕೊಡುತ್ತೆ. ನಮ್ಮತ್ರ ಬೇರೆದೇ ಆದ ಒಂದು ದೃಷ್ಟಿಕೋನ ಇದೆ, ಒಂದು ಆಧಾರ ಇದೆ ಅಂತ ಹೇಳುತ್ತೆ. ಜಗತ್ತಿನ ಹತಾಶೆಗೆ ಇದೊಂದು ಪರ್ಯಾಯ ಇದ್ದಾಗೆ.
ಅಂದ್ರೆ ಈ ನಿರೀಕ್ಷೆ ಕೇವಲ ನಮಗಾಗಿ ಇಟ್ಕೊಳ್ಳೋದಲ್ಲ, ಇದರಲ್ಲಿ ಒಂದು ಕ್ರಿಯೆಗೆ ಕರೆಯೂ ಇದೆ ಅಲ್ವಾ?
ಖಂಡಿತ.
ಬೇರೆಯವರ ಕಷ್ಟ ಕಡಿಮೆ ಮಾಡೋಕೆ ನಾವೇನಾದ್ರೂ ಮಾಡ್ಬೇಕು ಅಂತ.
ನಿಜ. ಬರಹ ಅಲ್ಲಿಗೆ ಬರುತ್ತೆ ನೋಡಿ. ನಮ್ಮ ಸಮಯ, ಶಕ್ತಿ, ನಮ್ಮಲ್ಲಿರುವ ಪ್ರತಿಭೆ, ಸಂತೋಷ ಇದೆಲ್ಲ ಬಳಸಿ ಬೇರೆಯವರ ಮಾನಸಿಕ ಯಾತನೆ ಕಡಿಮೆ ಮಾಡೋಕೆ ಪ್ರಯತ್ನಿಸಬೇಕು. ಇದು ಮುಖ್ಯವಾದ ಅಂಶ.
ಹ್ಮ್
ಯೇಸುವಿನ ಮಾತುಗಳನ್ನ ಕೂಡ ಇಲ್ಲಿ ನೆನಪಿಸಿದ್ದಾರೆ. ದೇವರು ಅವರ ಕಣ್ಣೀರನ್ನೆಲ್ಲ ಒರೆಸಿಬಿಡುವನು ಅನ್ನೋ ಒಂದು ಭರವಸೆ ಇದೆ.
ಹೌದು.
ಮತ್ತೊಂದು ಕಡೆ ನಿಮ್ಮ ಸ್ವರ್ಗೀಯ ತಂದೆಯು ಪರಿಪೂರ್ಣನಾಗಿರುವಂತೆಯೇ ನೀವು ಪರಿಪೂರ್ಣರಾಗಿರಿ ಅನ್ನೋ ಒಂದು ಕರೆಯೂ ಇದೆ.
ಅಂದ್ರೆ ನಾವು ಮಾಡುವ ಸಣ್ಣ ಪುಟ್ಟ ಕೆಲ್ಸಗಳು, ಬರಹದಲ್ಲಿ ಹೇಳೋ ಹಾಗೆ ಕೆಲವು ಕಣ್ಣೀರುಗಳನ್ನು ಒರೆಸುವುದು, ಇದು ಮುಂದೆ ದೇವರು ಮಾಡುವ ದೊಡ್ಡ ಕೆಲ್ಸಕ್ಕೆ ಸಂಬಂಧಪಟ್ಟಿದ್ಯಾ?
ಹೌದು, ಆ ಕಲ್ಪನೆ ಇಲ್ಲಿದೆ. ಈಗ ನಾವು ತೋರಿಸುವ ಸಹಾನುಭೂತಿ, ಮಾಡುವ ಸಹಾಯ ಇದು ಕೇವಲ ಆ ಕ್ಷಣಕ್ಕೆ ಅಲ್ಲ.
ಹ್ಮ್
ಇವು ಮುಂದೆ ದೇವರು ತರುವ ಸಂಪೂರ್ಣ ಬಿಡುಗಡೆಯ ಮುನ್ಸೂಚನೆಗಳು ಇದ್ದ ಹಾಗೆ ಅದಕ್ಕೆ ದಾರಿ ಮಾಡುತ್ತವೆ ಅಂತ ಬರಹ ಸೂಚಿಸುತ್ತೆ.
ಓ ಸರಿ.
ಅಷ್ಟೇ ಅಲ್ಲ, ಇದು ನಮ್ಮ ಜೊತೆ ಇರುವ ಬೇರೆ ವಿಶ್ವಾಸಿಗಳಿಗೂ ಪ್ರೋತ್ಸಾಹ ಕೊಡುತ್ತೆ. ಯೇಸುವಿನ ಹೆಜ್ಜೆಗಳಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ನಡೆಯಲು ಮತ್ತು ಒಬ್ಬರನ್ನೊಬ್ಬರು ಒಳ್ಳೆಯ ದಾರಿಯಲ್ಲಿ ಪ್ರೋತ್ಸಾಹಿಸಲು ಇದು ಸಹಾಯ ಮಾಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಆಳವಾದ ಅಧ್ಯಯನದಿಂದ ನಾವೇನು ಕಲಿಬಹುದು? ಈ ರಾತ್ರಿಯ ಹಾಡುಗಳು ಅನ್ನೋ ಬರಹದ ಪ್ರಕಾರ ನಿರೀಕ್ಷೆ ಅಂದ್ರೆ ಅದು ಬರೀ ಒಂದು ಫೀಲಿಂಗ್ ಅಲ್ಲ.
ಅಲ್ಲವೇ ಅಲ್ಲ.
ಅದೊಂದು ಆಕ್ಟಿವ್ ಆದ ಸ್ಥಿತಿ. ಅದನ್ನು ನಾವು ವಿವರಿಸೋಕೆ ರೆಡಿ ಇರಬೇಕು. ಅಷ್ಟೇ ಅಲ್ಲ, ನಮ್ಮ ಸ್ವಂತ ಕಷ್ಟಗಳ ಮಧ್ಯೆನೂ ಬೇರೆಯವರ ಕಡೆಗೆ ಕರುಣೆ ತೋರ್ಸೋದ್ರ ಮೂಲಕ ಅದನ್ನ ವ್ಯಕ್ತಪಡಿಸ್ಬೇಕು.
ನಿಜ. ಇದು ತುಂಬಾ ಮುಖ್ಯವಾದ ಪಾಠ.
ಹ್ಮ್
ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ, ನಮ್ಮ ಯೋಚನೆಗೆ ಬಿಟ್ಟಾಗೆ.
ಹೇಳಿ.
ಈ ಬರಹವು ನಿರೀಕ್ಷೆಯನ್ನ ಹೀಗೆ ಸಕ್ರಿಯವಾಗಿ ಹಂಚ್ಕೊಳ್ಳಬೇಕು, ಬೇರೆಯವರ ನೋವನ್ನ ಕಡಿಮೆ ಮಾಡಬೇಕು ಅಂತ ಇಷ್ಟೊಂದು ಒತ್ತಿ ಹೇಳ್ತಲ್ಲ.
ಹೌದು.
ಹಾಗಾದ್ರೆ ನಮ್ಮ ಇವತ್ತಿನ ಈ ಆಧುನಿಕ ಜೀವನದಲ್ಲಿ ಈ ತರಹದ ನಿರೀಕ್ಷೆಯನ್ನ ನಿಜವಾಗಿಯೂ ಬದುಕಿ ತೋರಿಸಬೇಕು ಅಂದ್ರೆ ನಮಗೆ ಎದುರಾಗಬಹುದಾದ ಪ್ರಾಕ್ಟಿಕಲ್ ಚಾಲೆಂಜಸ್ ಏನು, ಅದರ ಪರಿಣಾಮಗಳೇನು, ಇದನ್ನ ನಾವು ಯೋಚನೆ ಮಾಡ್ಬೋದು.